Yajamana ಚಿತ್ರದ ಜೊತೆಗೆ ಬರ್ತಿವೆ ಎರಡು ಕನ್ನಡ ಸಿನಿಮಾ. ಸಾಮಾನ್ಯವಾಗಿ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಬಂದಾಗ ಹೊಸಬ್ರು ಚಿತ್ರಗಳು ತಮ್ಮ ಬಿಡುಗಡೆ ದಿನಾಂಕವನ್ನ ಒಂದು ವಾರಕ್ಕೂ ಅಥವಾ ಎರಡು ವಾರಕ್ಕೂ ಮುಂದಕ್ಕೆ ಹಾಕಿಕೊಳ್ತಾರೆ. ಎಂತಹ ದೊಡ್ಡ ಚಿತ್ರವೇ ಬಂದರೂ ನಮ್ಮ ಸಿನಿಮಾ ಚೆನ್ನಾಗಿದ್ರೆ ಜನ ಬಂದೇ ಬರ್ತಾರೆ, ನೋಡೇ ನೋಡ್ತಾರೆ ಎಂಬ ಕಾನ್ಫಿಡೆನ್ಸ್ನಿಂದ ಅದೇ ದಿನ ಬರುವುದು ನೋಡಿದ್ದೀವಿ. ಅದರಲ್ಲೂ ದರ್ಶನ್ Yajamana ಅಂತಹ ಸಿನಿಮಾ ಬಂದಾಗ ಆಲ್ಮೋಸ್ಟ್ ಥಿಯೇಟರ್ಗಳನ್ನ ಕಸಿದುಕೊಳ್ಳುತ್ತೆ. ಒಂದು ವಾರ ಪೂರ್ತಿ ರಾಜ್ಯಾದ್ಯಂತ ಯಜಮಾನನ ಹವಾ ಇದ್ದೇ ಇರುತ್ತೆ. ಹಾಗಾಗಿ ಮುಂದಾಲೋಚನೆಯಿಂದ ಆ ದಿನ ಬರಬೇಕು ಅಂದುಕೊಂಡಿದ್ದ ಸಿನಿಮಾಗಳು ಮುಂದಕ್ಕೆ ಹೋಗುವುದು ಸಹಜ. ಆದ್ರೆ Yajamana ಸಿನಿಮಾ ರಿಲೀಸ್ ದಿನವೇ ಎರಡು ಕನ್ನಡ ಸಿನಿಮಾ ತೆರೆ ಕಾಣಲು ಸಜ್ಜಾಗಿದೆ. ಈ ಎರಡು ಚಿತ್ರಗಳು ದಿನಾಂಕವನ್ನ ಘೋಷಿಸಿದೆ. ಅಷ್ಟಕ್ಕೂ ಆ ಚಿತ್ರಗಳಾದ್ರೂ ಯಾವುವು? ರಾಘವೇಂದ್ರ ರಾಜ್ಕುಮಾರ್ ತುಂಬಾ ವರ್ಷದ ನಂತರ ನಟಿಸಿರುವ ಸಿನಿಮಾ ಅಮ್ಮನ ಮನೆ ಸದ್ಯ ಪೋಸ್ಟರ್, ಟೀಸರ್ನಿಂದ ಗಮನ ಸೆಳೆದಿರುವ ಈ ಚಿತ್ರದ ಆಡಿಯೋ ಫೆಬ್ರವರಿ ಇಪ್ಪತ್ತ್ ಮೂರರಂದು ಆಗಲಿದೆ. ಈ ಚಿತ್ರ ಮಾರ್ಚ್ ಒಂದರಿಂದ ಚಿತ್ರಮಂದಿರಕ್ಕೆ ಬರ್ತಿರುವುದು ಕುತೂಹಲ ಮೂಡಿಸಿದೆ. ಕಲರ್ಸ್ ಕ್ರಿಯೇಷನ್ ಬ್ಯಾನರ್ ಅಡಿಯಲ್ಲಿ ಎಂಎಸ್ ರವೀಂದ್ರ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಕಾಲೇಜ್ ಡೇಸ್ ಸಿನಿಮಾ ಮಾರ್ಚ್ ಒಂದರಂದೇ ಬರುವುದಾಗಿ ಘೋಷಿಸಿಕೊಂಡಿದೆ. ಸದ್ಯ ಟ್ರೈಲರ್, ಹಾಡುಗಳನ್ನು ರಿಲೀಸ್ ಮಾಡಿದ ತಕ್ಕ ಮಟ್ಟಿಗೆ ಸದ್ದು ಮಾಡಿದೆ. ಅಕ್ಷಯ್ ನಾಯಕನಾಗಿದ್ದು ಪಲ್ಲವಿ ಮತ್ತು ಸ್ಮಿತಾ ನಾಯಕಿಯರಾಗಿ ನಟಿಸಿದ್ದಾರೆ. ಸದ್ಯಕ್ಕೆ ಈ ಎರಡು ಚಿತ್ರಗಳು ರಿಲೀಸ್ ದಿನಾಂಕವನ್ನು ಘೋಷಿಸಿದೆ. ದರ್ಶನ್ ಸಿನಿಮಾ ಅತಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆರೆ ಕಾಣುತ್ತಿರುವುದರಿಂದ ಈ ಚಿತ್ರಗಳಿಗೆ ಥಿಯೇಟರ್ ಕೊರತೆ ಎದುರಾಗಬಹುದು ಎಂಬ ನಿರೀಕ್ಷೆ ಇದೆ. ಇನ್ನು ಒಂದು ವಾರ ಸಮಯವಿದ್ದು ಅಷ್ಟರಲ್ಲಿ ಮುಂದಕ್ಕೆ ಹೋಗಬಹುದಾ ಎಂಬ ಲೆಕ್ಕಾಚಾರ ಇದೆ.
ಟಿವಿ
ಸಿರಿ ನಮ್ಮ Siri mobile TV.
Siri mobile TV.
Siri mobile TV.
Siri mobile TV.
Siri mobile T V.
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 Siri T V.
Siri mobile T V.
Siri live channel.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Siri Tv. Subscribe ಮಾಡಿ, ಲೈಕ್ ಮಾಡಿ, ನೋಡ್ಕೊಂಡು ಮಜಾ ಮಾಡಿ.